Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ vlog ಬಂದುಬಿಟ್ಟು ನನ್ನ 2 ವರ್ಷದ ಸೇವಿಂಗ್ಸಲ್ಲಿ ಏನೆಲ್ಲ ನಾನು ತೊಗೊಂಡಿದ್ದೀನಿ ಗೋಲ್ಡ್ ಅಥವಾ ಸಿಲ್ವರ್, ಇದ್ರ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು. ಯಾಕಂದರೆ ಅದ್ರ ಜೊತೆ ಸೇವಿಂಗ್ ಹೇಗೆ ಮಾಡ್ಕೋಬೇಕು ಅಂತ ಕೂಡ ನಾನು ನಿಮಗೆ ಟಿಪ್ಸ್ ಹೇಳ್ತೀನಿ, ಹೇಗೆ ನಾನು ಯಾವ ಥರ ಟಿಪ್ಸ್ ಫಾಲೋ ಮಾಡಿದೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಖಂಡಿತ ನಿಮ್ಮೆಲ್ಲರಿಗೂ ನಮ್ಮ ಹೆಣ್ಮಕ್ಳಿಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ. ಫಸ್ಟಿಗೆ ಬಂದುಬಿಟ್ಟು ನಮಗೊಂದು ಬಜೆಟ್ ಅನ್ನೋದು ಇರುತ್ತೆ. ಹೆಣ್ಮಕ್ಳು ಸಂಸಾರ ಇಷ್ಟರಲ್ಲೇ ನಮ್ಮ ಗಂಡಂದಿರು ಇಷ್ಟು ದುಡ್ಡು ಅನ್ನೋದು ಕೊಟ್ಟರೆ ನಾವು ಅಷ್ಟರಲ್ಲೇ ಮನೆಯನ್ನು ನಡ್ಸ್ಕೊಂಡು ಹೋಗ್ತಾ ಇರಬೇಕು ಅನ್ನೋ ಒಂದು ಇದಿರುತ್ತಲ್ವ, ಅದರಲ್ಲಿ ನಾನು ನಿಮ್ಮ ಜೊತೆ ಹೇಳ್ತಾ ಇದ್ದೀನಿ. ಹೇಗೆ ಅಂತಂದರೆ, ಈಗ ತಿಂಗಳಿಗೆ ನಮ್ಮ ಮನೆಯವರು ಅಂದರೆ ಗಂಡಂದಿರು ಕೆಲ್ಸಕ್ಕೆ ಹೋಗ್ತಾರೆ, ಅದರಲ್ಲಿ ಅವರು ಬರೋ ಇನ್ಕಮಲ್ಲಿ ನಮಗೆ ಮನೆ ಸೇವಿಂಗ್ ಅಥವಾ ಮನೆ ಖರ್ಚಿಗೆ ಅಂತ ಹೇಳ್ಬಿಟ್ಟು ಇಷ್ಟು ದುಡ್ಡು ಅನ್ನೋದು ನಮಗೆ ಕೊಡ್ತಾರೆ. ಇಷ್ಟರಲ್ಲೇ ನೀವು ಮನೇನ ನಡೆಸಬೇಕು ಅಂತ ಹೇಳಿಬಿಟ್ಟು ಇರುತ್ತೆ. ಇಲ್ಲ ಕೆಲವೊಬ್ಬರು ಮನೆಯಲ್ಲಿ ಅರ್ಧ ನೀನು ಹಾಕು, ಸಂಪಾದನೆ ಮಾಡ್ತಿದ್ರೆ ಅರ್ಧ ನೀನು ಹಾಕು, ಇಲ್ಲ ಅರ್ಧ ನಾನು ಹಾಕ್ತೀನಿ ಅನ್ನೋ ಒಂಥರ ಇರುತ್ತೆ. ಅಂದರೆ ಇಬ್ಬರದ್ದು 50-50 ಹಾಕ್ಕೊಂಡು ಜೀವನ ಮಾಡೋರು ಇರ್ತಾರೆ. ಹಾಗೆ ಒಬ್ಬರು ಕೆಲಸದಲ್ಲೇ ಕೂಡ ಜೀವನ ಮಾಡೋರು ಇರ್ತಾರೆ. ಯಾಕಂದರೆ ಒಬ್ರು ಇಬ್ರಿಗೂ ಕೆಲಸ ಇರಬೇಕು ಅಂತ ಏನೂ ಇಲ್ಲ ಅಲ್ವಾ? ಆ ಥರ ಹೇಗೆ ಅಂತಂದರೆ, ಈಗ ನಾವು ಮನೆ ಸಂಸಾರಕ್ಕೆ ಅಂತ ಹೇಳ್ಬಿಟ್ಟು ಒಂದು 20,000ನೇ ಕೊಡಲಿ ನಮಗೆ, 20,000ದಲ್ಲಿ ಏನೇನೆಲ್ಲ ನಾವು ತೊಗೊಳ್ಬೇಕು ಫಸ್ಟು ನಮ್ಮ ತಲೇಲಿ ಇಟ್ಕೋಬೇಕು. ಯಾಕಂದರೆ ಇದರಲ್ಲಿ ನಾವು ತಿನ್ನೋದಕ್ಕೆ ಕಡಿಮೆ ಮಾಡ್ಕೊಬಾರ್ದು, ಹಾಗೆ ನಮ್ಮ ಖುಷಿ ಸಂತೋಷಕ್ಕೆ ಕಡಿಮೆ ಮಾಡ್ಕೊಬಾರ್ದು. ಇದನ್ನೆಲ್ಲನೂ ನೋಡಿಕೊಂಡು ಹೇಗೆ ನಾವು ದುಡ್ಡನ್ನು ಸೇವ್ ಮಾಡ್ಬೋದು ಅನ್ನೋದನ್ನು ಹೇಳ್ತೀನಿ. ಯಾಕಂದರೆ ಅದು ನಾನು ಇಷ್ಟರಲ್ಲಿ ಇನ್ನೂ, ಯಾಕಂದರೆ ನಾನು ಇನ್ನೂ ಯಾವುದೇ ಥರ ಸಂಸಾರ ಆ ಥರದ್ದೆಲ್ಲ ಏನೂ ನಾನು ಕಟ್ಕೊಂಡಿಲ್ಲ. ಅಂದರೆ ನನಗೆ ಗೊತ್ತಿಲ್ಲದೆ ಇರೋ ನನ್ನ ಹತ್ರ ನನಗೆ ಬಂದಂಥ ದುಡ್ಡಲ್ಲಿ ನಾನು ಯಾವ ಥರ ಸೇವ್ ಮಾಡ್ಕೊಳ್ತೀನಿ ಅಂತ ಹೇಳ್ತೀನಿ. ಹಾಗೆ ನಾನು ಒಂದು ಸ್ವಲ್ಪ ಬಟ್ಟೆ ಎಲ್ಲ ಜಾಸ್ತಿ ತೊಗೊಳ್ಳೋದು, ಜಾಸ್ತಿ ಬಟ್ಟೆ ತೊಗೊಳ್ಳೋದೇ ಜಾಸ್ತಿ, ಬಟ್ಟೆ ತೊಗೊಳ್ಳೋದು, ಡ್ರೆಸ್ಗಳು ತೊಗೊಳ್ಳೋದು, ಈ ಥರ ಸೀರೆಗಳು ತೊಗೊಳ್ಳೋದು. ಸೀರೆ ಎಲ್ಲ ಉಟ್ಕೊಳ್ಳೋದು ಅಷ್ಟರಲ್ಲೇ ಇರುತ್ತೆ, ಆದರೆ ಸೀರೆ ತೊಗೋಬೇಕು. ಡ್ರೆಸ್ಗಳು, ಟಾಪ್ಗಳು ಈ ಥರದ್ದು ನೋಡಿದ ತಕ್ಷಣ ಇದು ಬೇಕು ಅನ್ನೋ ಥರ ಇರುತ್ತೆ, ಆದರೆ ತೊಗೊಂಬಿಡೋದು. ಆವಾಗ ನಮಗನ್ಸುತ್ತೆ, ಒಂದ್ಸರಿ ನಾವು ಬಟ್ಟೆ ಎಲ್ಲ ತೆಗಿತೀವಿ, ಕ್ಲೀನ್ ಮಾಡ್ತೀವಿ, ಮಡ್ಚ್ತೀವಿ, ಅವು ನಮ್ಮ ಸೈಜ್ ಆಗೋದಿರುತ್ತೆ, ಆಗದೆ ಇಲ್ಲದೆ ಇರೋದಿರುತ್ತೆ, ಅದನ್ನೆಲ್ಲ ಹಾಗೇ ಇರುತ್ತೆ, ಇಟ್ಟಿರ್ತೀವಿ ಕಬೋರ್ಡ್ಸಲ್ಲಿ.
ಆವಾಗ ಅನಿಸುತ್ತೆ, ಏಂತಕ್ಕೆ ನಾವು ಇಷ್ಟು ಬಟ್ಟೆ ತೊಗೊಂಡ್ವಿ, ಯಾಕೆ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ನಮಗೆ ಆಗಲಿಲ್ಲ ಅಂದರೆ ಅದನ್ನು ಬೇರೆ ಕೊಡಲೇಬೇಕು. ಆಗದೇ ಇರೋದನ್ನು ಇಟ್ಕೊಂಡು ಇಟ್ಕೊಂಡು ನಾವೇನು ಮಾಡ್ಕೊಳ್ಳೋಕ್ಕಾಗುತ್ತೆ? ಮತ್ತು ಅದು ಆಲ್ಟ್ರೇಷನ್ ಮಾಡೋದಕ್ಕಾಗೋದಿಲ್ಲ. ಲೂಸ್ ಇತ್ತು ಅಂದರೆ ಟೈಟ್ ಮಾಡ್ಕೋಬೋದು ಅಲ್ವಾ? ಹಾಗೆ ಇರುತ್ತೆ. ಆವಾಗ ನಾವು ಯೋಚನೆ ಮಾಡಬೇಕಾಗುತ್ತೆ. ಒಂದು ಸರಿ ಅನಿಸುತ್ತೆ ನಮಗೆ, ಅದೇ ನಾವು ಅದೇ ದುಡ್ಡಲ್ಲಿ 1 ರೂಪಾಯಿ 2 ರೂಪಾಯಿ ಎತ್ತಿಟ್ಟು ಒಂದು ಗೋಲ್ಡ್ ತೊಗೊಂಡಿದ್ರೆ ನಾವು ಮತ್ತೆ ಅದನ್ನು ಕೊಟ್ಟು ಬೇರೆ ಚಿನ್ನ ತೊಗೋಬೋದು. ಇನ್ನೊಂದು ಸ್ವಲ್ಪ ದುಡ್ಡು ಹಾಕಿ ಬೇರೆ ನಮಗೆ ಇಷ್ಟ ಆಗಲಿಲ್ವಾ ಬೇರೆ ತೊಗೋಬೋದು. ಅದೇ ಬಟ್ಟೆ ಆ ಥರ ತೊಗೊಳೋದಕ್ಕಾಗೋದಿಲ್ಲ. ಯಾಕಂದರೆ ಬಟ್ಟೆ ಒಂದು ಸರಿ ತೊಗೊಂಡ್ಮೇಲೆ ಮುಗೀತು. ನಾವು ಒಂದು ವಾರ ನಮಗೆ ಟೈಮ್ ಕೊಟ್ಟಿರ್ತಾರೆ, ಅಷ್ಟರಲ್ಲಿ ನಾವು ತೊಗೊಂಡೋಗಿ ವಾಪಸ್ ಬೇಕು ಅಂದರೆ ಕೊಡಬೇಕು, ಬೇಡ ಅಂದರೆ ನಮ್ಮ ಹತ್ರನೇ ಇಟ್ಕೋಬೇಕು ಅಷ್ಟೆ. ಒಂದು ಸರಿ, 2 ಸರಿ, 3 ಸರಿ, 4 ಸರಿ ಹಾಕ್ಬಿಟ್ವಿ ಅಂತಂದರೆ ಆ ಬಟ್ಟೆ ತುಂಬ ಹಳೆಯದು, ಅದು ನಾವು ಹಾಕೋಕ್ಕೇ ಹೋಗೋದಿಲ್ಲ. ಅಯ್ಯೋ ಇದ್ರಲ್ಲಿ ಫೋಟೋಸ್ ಇದೆ, ಇದರಲ್ಲಿ ಆಲ್ರೆಡಿ ನಾವು ಇಷ್ಟೊಂದೆಲ್ಲ ಫೋಟೋಸ್ ಇಟ್ಕೊಂಡಿದ್ದೀವಿ, ಇದನ್ನು ಎಷ್ಟೊಂದು ಸರಿ ಹಾಕೊಂಡು ನನಗೆ ಬೇಜಾರಾಗ್ಬಿಟ್ಟಿದೆ ಅನ್ನೋ ಥರ ಎಲ್ಲ ಇರುತ್ತೆ. ಅವಾಗ ಏನು ಮಾಡ್ತೀವಿ, ಆ ಡ್ರೆಸ್ನ ನಾವು ಮುಟ್ಟೋದೇ ಇಲ್ಲ, ಅಲ್ಲೇ ಇರುತ್ತೆ. ನಾನು ಇದೇ ಥರ ಹುಚ್ಚುತನ ಮಾಡಿಕೊಂಡು ಎಷ್ಟು ಬಟ್ಟೆ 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 ಅಂತ ತೊಗೊಂಡು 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 ಜೋಡಿಸ್ಕೊಂಡಿದ್ದೆ. ಒಂದು ಟೈಮಲ್ಲಿ ನನ್ನ ಹತ್ರ ನಿಜ ಹೇಳ್ತೀನಿ, 1 ರೂಪಾಯಿ ಕಾಸಿರಲಿಲ್ಲ. ಆವಾಗ ನನಗೆ ಬೇಕು, ಎಂತಕ್ಕೆ ಬೇರೆ ಎಂತಕ್ಕೂ ಈಗ ಮಕ್ಳ ವಿಷಯಕ್ಕೆ ಬೇಕಾಗಿರುತ್ತೆ. ಯಾಕಂದರೆ ಸಮಯ ಸಂದರ್ಭ ಇದೇ ಥರ ಇರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಆ ಟೈಮಲ್ಲಿ ಏನಾಯಿತು ಅಂತಂದರೆ ದುಡ್ಡಿರಲಿಲ್ಲ ನನ್ನ ಕೈಯಲ್ಲಿ. ಆವಾಗ ಚಿನ್ನ ನೋಡಿದ್ರೆ ಕಮ್ಮಿ ಇದೆ, ಬಟ್ಟೆ ನೋಡಿದ್ರೆ ಅಷ್ಟಿದೆ ಅಂತ ಅನ್ನಿಸ್ತು. ನಾನು ಅದೇ ಬಟ್ಟೆ ತೊಗೊಳ್ಳೋ ಬದಲು ಒಂದು ಉಂಡಿ ತೊಗೊಂಡು ಆ ಟೈಮ್ಗೆ ನಾನು ಹಾಕಿಟ್ಟು ಸೇವ್ ಮಾಡಿದರೆ ನನಗೆ ಎಷ್ಟು ದುಡ್ಡು ಉಳಿತಾಯ ಆಗ್ತಿತ್ತು. ಈಗ ಇದು ಒಂದು ಡ್ರೆಸ್ ಬೆಲೆ, ಟಾಪ್ ಬೆಲೆ ಎಷ್ಟು, ಅದು ಚಿಕ್ಕ ಅಮೌಂಟೇ ಆಗಿರ್ಬೋದು, ಎಷ್ಟು ದುಡ್ಡಾಗಿರ್ತಾಯಿತ್ತು ಅಂತ ಯೋಚನೆ ಮಾಡಿದೆ. ಅವತ್ತು ನಾನು ತಲೆ ತಗ್ಗಿಸ್ಕೊಂಡಿದ್ದೀನಿ, ಇನ್ಯಾವತ್ತೂ ನಾನು ಬಟ್ಟೆ ವಿಚಾರಕ್ಕೆ ಹೋಗಬಾರ್ದು, ಸುಮ್ಮನೆ ಸುಮ್ಮನೆ ಬಟ್ಟೆಯನ್ನು ಈಸ್ಕೊಳ್ಬಾರ್ದು, ಅಗತ್ಯ ಅವಶ್ಯಕತೆ ಇದ್ದರೆ ಮಾತ್ರ ಈಸ್ಕೊಳ್ಬೇಕು ಅಂತೇಳಿ ಅವತ್ತು ನನಗೆ ತಲೆ ಅನ್ನೋದು ತಗುಲ್ತು. ಯಾಕಂತಂದರೆ ಆವಾಗ ನಮಗೆ ಕಷ್ಟದಲ್ಲಿರಬೇಕಾದ್ರೆ ನಮ್ಗೆ ಗೊತ್ತಾಗೋದು, ಕೈಯಲ್ಲಿ 1 ರೂಪಾಯಿ ಇಲ್ಲ ಅನ್ನೋದು ಇರುತ್ತಲ್ವ, ಆವಾಗ ನಮ್ಗೆ ಅದರ ಬೆಲೆ ಗೊತ್ತಾಗುತ್ತೆ. ಇರಬೇಕು, ಎಷ್ಟು ಇರಬೇಕು ಅಷ್ಟೇ ಇರಬೇಕು, ಅತಿ ಆಗೋಕ್ಕೆ ಹೋಗಬಾರ್ದು ಅನ್ನೋದನ್ನು ಅವತ್ತು ಅಮ್ಮ ಹೇಳೋರು, ಎಂತಕ್ಕಮ್ಮ ಇಷ್ಟು ತೊಗೊಳ್ತೀಯ, ಬೇಡ ನಿನಗೆ, ಇರೋದಲ್ಲೇ ಹಾಕೋ, ಅದು ನೀಟಾಗಿ ನಿನ್ಗೆ ಬೇಡ ಅಂತಂದಮೇಲೆ ಆಮೇಲೆ ನೀನು ಬೇರೆ ಹೊಸದನ್ನು ತೊಗೊಳ್ಳುವೆ ಅಂತ ಹೇಳೋರು. ನಾನು ಅವತ್ತು ತಲೆಗೆ ಹಾಕ್ಕೊಂಡಿಲ್ಲ, ಅಮ್ಮ ಹೇಳಿದ ಮಾತು ಅವತ್ತು ನಾನು ತಲೆಗೆ ಹಾಕ್ಕೊಂಡಿದ್ರೆ ಇನ್ನಷ್ಟು ದುಡ್ಡು ಇಟ್ಟು ಇವತ್ತು ನಾನು ಗೋಲ್ಡ್ ಸೇವಿಂಗ್ ಅನ್ನೋದು ಮಾಡ್ಕೊಳ್ತಾ ಇದ್ದೆ.
ಮದುವೆ ಆಗಿ ಆವಾಗ ನನಗಷ್ಟು ತಿಳುವಳಿಕೆ ಇರಲಿಲ್ಲ. ಮದುವೆ ಆಗಿ 1.5 ವರ್ಷಕ್ಕೆ ಆವಾಗ 25,000 ಅನ್ನೋದೇ ಒಂದು ದೊಡ್ಡ ಬಜೆಟ್. ಯಾಕಂದರೆ ಆವಾಗ ನಾನು ಅಷ್ಟು ಬಟ್ಟೆ ತೊಗೊಳ್ತಾ ಇರಲಿಲ್ಲ. ಅಷ್ಟೇನು ಚಿಕ್ಕ ಸಣ್ಣ ಪುಟ್ಟ ವಿಷಯದಲ್ಲಿ ಈಗ ಆನ್ಲೈನಲ್ಲಿ ನೋಡಿದ್ರೆ ಆರ್ಡ್ರ್ ಮಾಡೋದು ಈ ಥರದ್ದೆಲ್ಲ ಏನೂ ಇರ್ತಾಯಿರಲಿಲ್ಲ. ಯಾವತ್ತು ನನಗೆ ಕೈಗೆ ಫೋನ್ ಬಂತು ಅವಾಗ ಆನ್ಲೈನ್, ಅಮೆಝಾನ್, ಫ್ಲಿಪ್ಕಾರ್ಟ್, ಮೀಶೋ ಈ ಥರದ್ದೆಲ್ಲ ಬಂತು ಅಲ್ವಾ, ಕಮ್ಮಿ ಇದೆ ಅಲ್ವಾ ಬಿಡು ತೊಗೊಂಡು ತೊಗೊಂಡು ಅಂತೇಳ್ಬಿಟ್ಟು ಆ ಥರ ಪರಿಸ್ಥಿತಿಗೆ ಬಂತು. ಸರಿ ಅಂತೇಳ್ಬಿಟ್ಟು ಆವಾಗ ನನಗೆ ಏ ಇದೇನು ತೊಗೊಳ್ಳೋ ತೊಗೊಳ್ಳೋ ಇಷ್ಟೇ ತಾನೇ ಬಿಡು ತೊಗೊಳ್ಳೋಣ ತೊಗೊಳ್ಳೋಣ ಅಂತೇಳಿ ತೆಗೆದು ತೆಗೆದು ಇಟ್ಕೊತಾಯಿದ್ದೆ. ಆವಾಗ ಅನ್ನಿಸ್ತು ನನಗೆ ಆ ಅಮೌಂಟ್ 25,000 ರೂಪಾಯಿ ಅಮೌಂಟು ಅಮ್ಮನಿಗೆ ತೊಗೊಂಡೋಗಿ ಕೊಟ್ಟೆ ನಾನು. ಮದುವೆ ಆದಾಗ 1.5 ವರ್ಷದಲ್ಲಿ ಸೇವ್ ಮಾಡಿದ್ನಲ್ವ ಆ ಅಮೌಂಟ್. ಅಮ್ಮ ಆ ಅಮೌಂಟನ್ನು ತನ್ನ ಕಷ್ಟಕ್ಕೆ ಬಳಸ್ಕೊಂಡಿಲ್ಲ, ಅದನ್ನು ನನಗೇನೆ ಜಡೆ ಮಾಟಿ ಅಂತ ಹೇಳ್ತೀವಲ್ವ, ಅದನ್ನು ಈಸ್ಕೊಟ್ರು. ನೋಡಮ್ಮ ಇವತ್ತು ನಿನಗೆ ಇಷ್ಟ ಇಲ್ಲದೇ ಇರ್ಬೋದು, ಮುಂದಕ್ಕೆ ನನಗೆ ಅದು ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಅವತ್ತಿಗೆ ಗ್ರಾಮ್ ಬಂದುಬಿಟ್ಟು ಜಸ್ಟ್ 3,000 ರೂಪಾಯಿ ಗ್ರಾಮ್ ಅವತ್ತಿಗೆ. ಅವತ್ತು 25,000 ರೂಪಾಯಿ ನನಗೆ ಜಡೆ ಮಾಟಿ ಮಾಡಿಸ್ಕೊಂಡೆ. ಇವತ್ತು ನಾನು 10 ಗ್ರಾಮ್ಸ್ದು ಓಲೆ ತೊಗೊಳಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ, ಅಷ್ಟು ಕಷ್ಟಪಟ್ಟಿದ್ದೀನಿ. ಆ ಥರ ಅನ್ನಿಸ್ತು, ಹೌದಲ್ವಾ ಅಮ್ಮ ಹೇಳಿದ್ದು ಎಷ್ಟು ನಿಜ ಅಲ್ವಾ ಅಂತ ಆವತ್ತು ಅನ್ನಿಸ್ತು. ಮತ್ತು ಇದೆಲ್ಲ ಕಂಪ್ಲೀಟ್ ಆಯಿತು. ಮತ್ತು ನನ್ನ ಮಗುಗೆ ಆ ಥರ ಆದಾಗ ಬಿಟ್ಟೇ ಬಿಟ್ಟೆ, ಒಂದು ಬಟ್ಟೆನೂ ತೊಗೊಳೋದು ಬೇಡ ಏನೂ ಬೇಡ ಅಂತೇಳ್ಬಿಟ್ಟು ಬಿಟ್ಬಿಟ್ಟೆ. ಆವತ್ತಿಂದ ನಾನು ಏನು ಮಾಡಿದೆ, ಬಟ್ಟೆ ಅವಶ್ಯಕತೆ ಇದೆಯಾ ಅಷ್ಟು ಮಾತ್ರ ತೊಗೊಳ್ಳೋಣ, ಯಾಕಂದರೆ ಬರ್ತಡೇಸ್ ಬರುತ್ತೆ, ಆ್ಯನಿವರ್ಸ್ ಬರುತ್ತೆ, ಮತ್ತು ಹಬ್ಬ ಹರಿದಿನ, ಲಕ್ಷ್ಮೀ ಹಬ್ಬ ಈ ಥರದ್ದೆಲ್ಲ ಬರುತ್ತೆ, ಅದಕ್ಕೆಲ್ಲ ನಾವು ತೊಗೊಳ್ಳೇಬೇಕು ಅಂತ ಹೇಳಿಬಿಟ್ಟು ಅವತ್ತು ಆ ಟೈಮ್ ಮಾತ್ರ ತೊಗೊಳ್ಬೇಕು, ಬೇರೆ ಟೈಮಲ್ಲಿ ತೊಗೋಬಾರ್ದು ಅಂತ ಡಿಸೈಡ್ ಮಾಡಿ ಆ ದುಡ್ಡನ್ನು ನನಗೆ ಕೈಯಲ್ಲಿದ್ದರೆ ಈ ಥರ ಇರೋರಿಗೆ ಅಂದರೆ ಹಿಂಗೆ ಹೋಲ್ ಕಾಣಿಸ್ಬೇಕು, ಕಾಣಿಸುತ್ತೆ ಅನಿಸುತ್ತೆ, ಈ ಥರ ಕಾಣಿಸಿದ್ರೆ ಅವ್ರ ಕೈಯಲ್ಲಿ ದುಡ್ಡು ನಿಲ್ಲಲ್ವಂತೆ, ಆ ಥರ ಹೇಳ್ತಾರಲ್ವ ಆ ಥರ. ಸರಿ ಅಂದ್ಬಿಟ್ಟು ಆವತ್ತಿಂದ ನಾನು ಏನು ಮಾಡಿದೆ, ಒಂದು ಐಡಿಯಾ ಮಾಡಿದೆ. ಉಂಡೆಗಳನ್ನು 2 ಉಂಡೆಗಳನ್ನು ತೊಗೊಂಡು ಬಂದೆ. 2 ಉಂಡೆಗಳನ್ನು ತೊಗೊಂಬಂದಿದ್ದು ನನ್ನ ಕೈಯಲ್ಲಿತ್ತ. ಈಗ ಹಸ್ಬೆಂಡ್ ಕೊಡೋದಾಗ್ಬೋದು, ಇವಾಗ ಅಮ್ಮ ಕೊಡೋದಾಗ್ಬೋದು, ಮತ್ತು ನನ್ನ ಸೇವಿಂಗ್ಸ್ ಇರ್ಬೋದು, ಮತ್ತು ಸಂಸಾರದಲ್ಲಿ ಏನೇನ ತಂದಾಗ ಅದ್ರ ಉಳಿತಾಯ ಆಗಿರೋ ಅಮೌಂಟ್ ಆಗ್ಬೋದು, ಈ ಥರದ್ದೆಲ್ಲ ನಾನು ದುಡ್ಡು ಉಳಿತಾಯ ಅದು 10 ರೂಪಾಯಿ ಆಗೋಗಲಿ ಸೇಮ್ ಎತ್ಕೊಂಡೋಗಿ ಉಂಡೆಗೆ ಹಾಕು ಅಷ್ಟೇ ಅದು. ಯಾಕಂದರೆ ಮತ್ತೆ ನಾವು ತೊಗೊಳಕ್ಕಾಗಲ್ಲ, ಅದು ಕಂಪ್ಲೀಟ್ ಆದಮೇಲೆ ಮಾತ್ರ ತೆಕ್ಕೊಳ್ಬೇಕು ಅಂತ ಹೇಳ್ಬಿಟ್ಟು.
ಅವತ್ತು ನಾನು ಬುದ್ಧಿ ಉಪಯೋಗಿಸಿ ಅಷ್ಟು ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿ ಕಷ್ಟಪಟ್ಟು 2 ವರ್ಷದಲ್ಲಿ ನಂಬ್ತಿರೋ ಬಿಡ್ತಿರೋ ಇಷ್ಟೊಂದು ಒಡವೆಗಳನ್ನು ನಾನು ತಗೊಂಡಿದ್ದೀನಿ. ಅದು ಚಿಕ್ಕ ಚಿಕ್ಕದೇ ಆಗ್ಬೋದು, ನನಗೆ ಅದು ದೊಡ್ಡ ಥರ ಅನಿಸುತ್ತೆ. ಯಾಕಂದರೆ ಇಷ್ಟು ನಾನು ಬಟ್ಟೆಗೆ ಬೇರೆ ವಿಷಯಗಳಿಗೆಲ್ಲ ತೊಗೊಂಡೋಗಿ ಹಾಕಿದರೆ ಇವತ್ತು ನನ್ನ ಕೈಯಲ್ಲಿ ಇಷ್ಟು ಅಂದರೆ ಬೆಲೆ ಬಾಳೋ ವಸ್ತುಗಳು ಇರ್ತಾ ಇರಲಿಲ್ಲ. ಹಾಗೆ ನಾನಿವತ್ತು ಕಷ್ಟ ಅಂದರೂ ಸರಿ ತೊಗೊಂಡೋಗು ಇಟ್ಟು ನನ್ನ ಕಷ್ಟವನ್ನು ಕಾಪಾಡ್ಕೊಬೋದು, ಮತ್ತು ನಾನು ಆ ದುಡ್ಡನ್ನು ಒಡವೆಗಳನ್ನು ಮತ್ತೆ ವಾಪಸ್ ತೊಗೊಳ್ಬೋದು. ಆ ಥರ ಯೋಚನೆ ಮಾಡಿ ಇಷ್ಟೆಲ್ಲ ನಾನು ತೊಗೊಂಡಿದ್ದೀನಿ. ನಿಮಗೆಲ್ಲ ಅನ್ನಿಸ್ಬೋದು ಜಾಸ್ತಿ ಹೇಳ್ಬಿಟ್ನೇನೋ ಅಂತ. ಇಲ್ಲ, ಯಾಕಂದರೆ ಈ ಥರದ್ದೆಲ್ಲ ನಾವು ಮಾಡಿದ್ರೇ ಮುಂದಕ್ಕೆ ನಾವು ಮುಂದೆ ಚೆನ್ನಾಗಿರೋದಕ್ಕೆ ಸಾಧ್ಯ. ನನ್ನ ಮಾಂಗಲ್ಯ ಚೈನ್ ಬಂದುಬಿಟ್ಟು ನಂಬ್ತಿರೋ ಬಿಡ್ತಿರೋ, ನಮ್ಮ ಮನೆಯಲ್ಲಿ ಅಂದರೆ ನಮ್ಮ ಯಜಮಾನ್ರವ್ರ ಮನೆಯಲ್ಲಿ 24 ಗ್ರಾಮದ್ದು ಚೈನ್ ಮಾಡಿಸ್ಕೊಟ್ಟಿದ್ರು. ಅಂದರೆ ಅವರು ಮದುವೆ ಆದಾಗ ಕೊಟ್ಟಿದ್ದರು ಅಷ್ಟೇ. ನೆಕ್ಸ್ಟು ಬಂದುಬಿಟ್ಟು ಈಗ ನನ್ನ ಕತ್ತಲ್ಲಿರೋದು ಬಂದುಬಿಟ್ಟು 50 ಗ್ರಾಮ್ಸ್. 50 ಗ್ರಾಮ್ಸ್ಗೆ ನಾನು ಏನೆಲ್ಲ ಹಾಕಿದ್ದೀನಿ ಗೊತ್ತಾ? 2 ಜೊತೆ ಓಲೆ, 2 ಉಂಗುರಗಳು, ಮತ್ತು ನಮ್ಮ ಮನೆಯವರು 80,000 ದುಡ್ಡನ್ನೋದು ಕೊಟ್ಟರು. ಇನ್ನು ಮಿಕ್ಕಂಥ ದುಡ್ಡಲ್ಲಿ ಚೀಟಿ ಎಲ್ಲ ಹಾಕಿದೆ ನಾನು. ಪಟಾಕಿ ಚೀಟಿ ಅಂತ ಕೇಳ್ತೀವಲ್ವ, ಒಡವೆ ಚೀಟಿ ಅಂತ ಹೇಳ್ತಾರೆ ಅದು. ಅದನ್ನೆಲ್ಲ ಹಾಕಿ ನನ್ನ ಕತ್ತಲ್ಲಿ ಇವತ್ತು ಇಷ್ಟಪ್ಪ ಹಾಕ್ಕೊಂಡು, ಯಾಕಂದರೆ ಬೇರೆ ವಸ್ತುಗಳನ್ನು ಎಲ್ಲ ಹಾಕ್ಕೊಳ್ಳೋಕ್ಕಾಗಲ್ಲ. ಡೈಲಿ ಯೂಸ್ಗೆ ನಾವು ಪ್ರತಿನಿತ್ಯ ನಮ್ಮ ಕತ್ತಲ್ಲಿರೋದು ಬಂದ್ಬಿಟ್ಟು ಇದೊಂದೇ ಅಂತ ಹೇಳ್ಬಿಟ್ಟು ನನಗೆ ಗಟ್ಟಿಯಾಗಿರಲಿ ಅಂತ ಹೇಳ್ಬಿಟ್ಟು ಅವತ್ತು ಮಾಡಿಸ್ಕೊಂಡೆ. ನೆಕ್ಸ್ಟು ಬಂದುಬಿಟ್ಟು ಈ ಓಲೆಯನ್ನು 2 ಟೈಮ್ ತೊಗೊಂಡಿದ್ದೀನಿ. ಅಂದರೆ ಓಲೆ 1 ಟೈಮು, ಚಮ್ಕಿ 1 ಟೈಮ್. ಅಂದರೆ ಈ ಥರ ಒಡವೆ ಚೀಟಿ ಹಾಕಿ ಹಾಕಿನೇ ನಾನು ಇದನ್ನು ತಗೊಂಡೆ. ಇದು ಟೋಟಲ್ ಬಂದುಬಿಟ್ಟು ನನಗೆ 8 ಗ್ರಾಮ್ ಇದೆ. ಅಂದರೆ ಸ್ವಲ್ಪ ದಪ್ಪನೇ ಇದೆ, ಒಂದು 3.5 ಗ್ರಾಮು ಮತ್ತು ಇನ್ನೊಂದು ಟೋಟಲ್ ಬಂದ್ಬಿಟ್ಟು ಒಂದು 7 ಗ್ರಾಮ್ 8 ಗ್ರಾಮ್ ಇದೆ ಇದು ಎರಡೂ ಸೇರಿಸಿ ಇದನ್ನು ತಗೊಂಡೆ. ನೆಕ್ಸ್ಟ್ ಬಂದ್ಬಿಟ್ಟು ಈ ರಿಂಗನ್ನು ತಗೊಂಡೆ. ನೆಕ್ಸ್ಟ್ ಬಂದ್ಬಿಟ್ಟು ಇದೆಲ್ಲ ನೀವು ನೋಡಿರ್ತೀರ, ನನ್ನ ಮುತ್ತಿನ ಸರ. ಇದು ಬೆಳ್ಳಿ ಐಟಮ್. ಇದು ಬಂದ್ಬಿಟ್ಟು ನನಗೆ 7,000ಕ್ಕೆ ನಾನು ಅವತ್ತು ತೊಗೊಂಡೆ. ಇವತ್ತು ಇದೇ ಥರದ್ದು ನಾನು ಕೇಳಿದ್ರೆ ಎಷ್ಟು ಹೇಳ್ತಿದ್ದಾರೆ ಅಂತಂದರೆ, ಸೇಮ್ ಇದೆ ಡಿಸೈನು ಇದೆಲ್ಲ ಕೇಳಿದ್ರೆ 12,000 ರೂಪಾಯಿಗೆ ಹೇಳ್ತಿದ್ದಾರೆ. ಅಂದರೆ ಒಂದು ವರ್ಷದ ಹಿಂದೆ. ಈ ಡಿಸೈನ್ ಎಲ್ಲರೂ ನೋಡಿರ್ತೀರ ಆಲ್ಮೋಸ್ಟ್ ನನ್ನ ವೀಡಿಯೋಸಲ್ಲಿ. ಮುತ್ತಿನ ಸರ ನಾನು ಹಾಕ್ಕೊಂಡು ಇಲ್ಲಿ ಫೋಟೋ ಹಾಕ್ತೀನಿ, ನೋಡ್ಬೋದು ನೀವು. ಇದೊಂದು ತೊಗೊಂಡೆ. ನೆಕ್ಸ್ಟು ಬಂದುಬಿಟ್ಟು ಇದು ಒಂದು ತಗೊಂಡೆ. ಇದೂ ಬೆಳ್ಳಿದೇನೆ, ಆದರೆ ಈ ಥರ ಡಿಸೈನ್ ಇರಲಿ ಶಾರ್ಟಾಗಿ ಅಂತೇಳಿ ಈ ಥರದ್ದು ಒಂದು ಡಿಸೈನನ್ನು ನಾನು ತೊಗೊಂಡೆ. ಇದು ಬಂದುಬಿಟ್ಟು ನನಗೆ 4,000 ರೂಪಾಯಿ ಏನೋ ಆಯಿತು ಅಷ್ಟೇ. ಇದು ಕಮ್ಮಿ ಬಜೆಟ್, ಯಾಕಂದರೆ ಇದರಲ್ಲಿ ಅಷ್ಟೊಂದು ಇದೇ ಇಲ್ಲ ಅಂತೇಳ್ಬಿಟ್ಟು ಕಮ್ಮಿ ಬಜೆಟ್ ಇದು. ಇನ್ನು ನೆಕ್ಸ್ಟು ಬಂದುಬಿಟ್ಟು ನಾನು ಮೊನ್ನೆ ಸೇವಿಂಗಲ್ಲಿ ತೊಗೊಂಡಿದ್ದಿದ್ದು ಅಂತ ಹೇಳ್ಬಿಟ್ಟು ಒಂದು ವೀಡಿಯೋ ಮಾಡಾಕಿದ್ದೆ. ಅದು ಇದು ಇದರದ್ದು ಇಯರಿಂಗ್ಸು. ಇದೇ ನಾನು ರೀಸೆಂಟಾಗಿ ತೊಗೊಂಡಿದ್ದಂಥದ್ದು. ಓಲೆ ಬಂದುಬಿಟ್ಟು 10 ಗ್ರಾಮ್ಸ್ ಇದೆ ಇದು. ಆ್ಯಂಟಿಕ್ ಜುಮ್ಕಿ. ಈ ಥರ ಬರುತ್ತೆ. ಇದನ್ನು ತೊಗೊಂಡೆ. ಇದಕ್ಕೆ ಬಂದುಬಿಟ್ಟು ಇದರಲ್ಲಿ ನಾನು ಸೇವಿಂಗ್ ಮಾಡಿದಂಥದ್ದು ಬಂದುಬಿಟ್ಟು 25,000. ಅಮ್ಮ ಬಂದುಬಿಟ್ಟು 10,000 ಕೊಟ್ಟರು. ಮತ್ತು ಇನ್ನು ಮಿಕ್ಕಿದ್ದು ನಮ್ಮ ಮನೆಯವರು ಹಾಕಿ ನನಗೆ ತೊಗೊಂಡ್ರು. ಟೋಟಲ್ ಪ್ರೈಸ್ ಇದರದ್ದು ಬಂದುಬಿಟ್ಟು 80,000 ರೂಪಾಯಿ ದುಡ್ಡಾಯಿತು ಇದಕ್ಕೆ. ಈಗಿನ ರೇಟು ಎಷ್ಟು? 7,150 ರೂಪಾಯಿ ನಾನು ತೊಗೊಂಡಾಗ. ಇವಾಗ ಬಂದುಬಿಟ್ಟು 7,550 ರೂಪಾಯಿ ಇದೆ ಚಿನ್ನದ ರೇಟು. ಹಾಗಾಗಿ ಈ ವರ್ಷ ತಗೊಳ್ಳೇಬೇಕು ಅಂತ ಅನಿಸಿ ಈ ತೊಗೊಂಡ್ಬಿಡಬೇಕು ಅಂತೇಳಿ ಇದನ್ನು ತಗೊಂಡೆ ನಾನು. ಸಾಕು ಇಷ್ಟೇ, ಇನ್ನೂ ದೊಡ್ಡದಾಗಿದ್ದರೆ ಚೆನ್ನಾಗಿರಲ್ಲ ಅಂತೇಳಿ ಇದನ್ನು ತೊಗೊಂಡೆ. ಇದನ್ನು ಹಾಕ್ಕೊಂಡು ಕೂಡ ನಾನು ಹಬ್ಬದಲ್ಲಿ ಫೋಟೋಸನ್ನು ತೆಗೆಸ್ಕೊಂಡಿದ್ದೆ ಫೋಟೋಸನ್ನು. ಈ ಥರ ಮಾಡಿ ನಾವು ಏನೋ ಒಂದು ತೊಗೊಳ್ತೀವಿ ಅಂದರೆ ತೊಗೊಳ್ಬೇಕಾದ್ರೆ ಯೋಚನೆ ಮಾಡಬೇಕು. ಚಿನ್ನ ತೊಗೊಳ್ಬೇಕಾದ್ರೂ ಅಷ್ಟೇ, ನಾನು ಚಿನ್ನದಲ್ಲಿ ಯಾವುದೇ ಥರ ಮುತ್ತು, ರೂಬಿ ಈ ಥರದ್ದನ್ನೆಲ್ಲ ಇಡ್ಸೋದಕ್ಕೆ ಹೋಗೋದಿಲ್ಲ, ಸ್ಟೋನ್. ಯಾಕಂದರೆ ನಾವು ನಾಳೆ ದಿನ ಹಾಕಬೇಕು ಅಂದಾಗ ನಮಗೆ ಅದರಿಂದ ಯಾವುದೇ ಥರ ದುಡ್ಡು ಸಿಗೋದಿಲ್ಲ. ಏನು ಗೋಲ್ಡ್ ಇದೆ ಅದಕ್ಕೆ ಮಾತ್ರ ಸಿಗುತ್ತೆ. ಅದರ ಪ್ರೈಸ್ರಾಗೆ ನಾನು ಜಾಸ್ತಿ ಗೋಲ್ಡ್ ಇರುವಂಥದ್ದು, ಇದರಲ್ಲಿ ಸ್ಟೋನ್ಸು ಅಷ್ಟೇ ತುಂಬಾ ಕಡಿಮೆ ಇರೋದು. ಕೆಳಗಡೆನೂ ಗೋಲ್ಡುದು ಬರುತ್ತೆ ರೂಬೀಸ್, ಅದು ಹಾಕ್ಸಿದ್ದೀನಿ ಅಷ್ಟೇ. ಗ್ರೀನ್ ಕಲರ್, ಪಿಂಕ್ ಕಲರ್ ಇವೆಲ್ಲ ಬರುತ್ತಲ್ವ, ಅದನ್ನು ಹಾಕ್ಸಿಲ್ಲ ನಾನು. ತಗೊಳ್ಬೇಕಾದ್ರೆ ಆ ಥರ ಯೋಚನೆ ಮಾಡಬೇಕು ನಮಗೆ. ಮತ್ತು ನಾವು ತೆಗೆದು ಹಾಕಬೇಕಾದ್ರೆ ನಮ್ಗೆ ಅದರಲ್ಲಿ ಏನೂ ಸಿಗೋಲ್ಲ. ಅದಕ್ಕೋಸ್ಕರ ಫುಲ್ ಗೋಲ್ಡ್ ಇರುವಂಥದ್ದನ್ನೇ ನೋಡಿ ತೊಗೊಳ್ಬೇಕು. ಆವಾಗ ನಮಗೆ ಅದು ಮುಂದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇವತ್ತು ಇಷ್ಟು ಒಡವೆನ ನಾನು ತೊಗೊಂಡೋಗಿ ಕೊಟ್ಟರು ನನಗೆ ಕಣ್ಣು ಮುಚ್ಕೊಂಡು ಎಷ್ಟು ದುಡ್ಡು ಕೊಡ್ಬೋದು ಯೋಚನೆ ಮಾಡಿ ಆ ಥರ ಇರುತ್ತೆ. ಇದನ್ನೆಲ್ಲ ನಾವು ತಲೆಯಲ್ಲಿ ಇಟ್ಕೊಂಡು ಚಿನ್ನ ತೊಗೊಳ್ಬೇಕಾದ್ರೂ ಕೂಡ ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡೇ ಚಿನ್ನನ ತೊಗೊಳ್ಬೇಕು.
ಸ್ಟೋನ್ಸ್ ಎಲ್ಲ ತೊಗೊಳ್ಬೇಕು, ಇರಬೇಕು ಗೊತ್ತು, ಅದು ಇಷ್ಟ ಆಗುತ್ತೆ ಬೇರೆಯವ್ರಿಗೂ. ಅಂದರೆ ನನಗೂ ಇಷ್ಟನೇ ಸ್ಟೋನ್ಸು, ರೂಬಿ ಈ ಥರ ಇರೋದೆಲ್ಲನೂ ಇಷ್ಟನೇ. ಆದರೆ ಏನನ್ಸುತ್ತೆ, ಒಂದಿರಬೇಕು, ಅಂದರೆ ಅದನ್ನು ನಾವು ಯಾವತ್ತಿಗೂ ಹಾಕೋಕ್ಕೆ, ರೀಪ್ಲೇಸ್ ಮಾಡೋದಕ್ಕೆ ಹೋಗಲೇಬಾರ್ದು. ಆ ಥರ ನೋಡಿ ತೊಗೊಳ್ಬೇಕು ಅನ್ನೋದು ನನ್ನ ಆಸೆ. ಅದಕ್ಕೆ ತೊಗೊಳ್ತೀನಿ ಆದಷ್ಟು. ಈ ಟಿಪ್ಸಲ್ಲಿ ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯಿತು, ಇದರಲ್ಲಿ ನಿಮಗೆ ನಿಮ್ಮ ಲೈಫಲ್ಲಿ ಈ ಥರ ನೀವು ಈ ಥರ ಮಾಡಿದ್ದೀರಾ ಅಂತ ಹೇಳಿ, ಆಗ ನನಗೂ ಗೊತ್ತಾಗುತ್ತೆ. ಇಷ್ಟ ಆಗಿರುತ್ತೆ ಫ್ರೆಂಡ್ಸ್ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ನಿಮಗೆ ಸೌಂಡ್ ಕೇಳಿಸ್ತಾ ಇರ್ಬೋದು, ಮಕ್ಕಳಿರ್ತಾರೆ, ಅಕ್ಕಪಕ್ಕ ಮನೆಯವ್ರಿಗೆ ಹೇಳೋಕ್ಕಾಗೋದಿಲ್ಲ ಅಲ್ವಾ, ಆ ಥರ. ನಾನು ಯಾವಾಗ ವೀಡಿಯೋ ಮುಂದೆ ಬರ್ತೀನೋ ಆವಾಗಲೇ ಮಾತಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್. ಮತ್ತು ಸಿಗೋಣ ಅನ್ನೊಂದು ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.